ಹಾಯ್, ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತು ನಾವು ಬಿಡದಿಯಲ್ಲಿ ಇರುವಂಥ ಪೀಪಲ್ಸ್ ಮಾರ್ಟ್ಗೆ ಬಂದಿದ್ದೀವಿ. ಸೊ ಇಲ್ಲಿ ನಮಗೆ ಒಂದು ಐಟಮ್ ಬೇಕಾಗಿತ್ತು. ಆ ಬಿಡದಿ ಎಲ್ಲ ಹುಡ್ಕಿದ್ರು ಸಿಕ್ಕಲ್ಲ ಅದು. ಸೊ ಅದಕ್ಕೆ ಇಲ್ಲೇನಾದರೂ ಸಿಗ್ಬಹುದಾ ಅಂತ ನೋಡೋಕ್ಕೆ ಬಂದಿದ್ದೀವಿ. ಸೊ ಇದು ಬಂದು ಬಿಡದಿ HDFC bank ಹತ್ರ ಇದೆ. So guys, we are searching for ರೀ, ಇದೇ ತಾನೇ?
ಸ್ವಿಮ್ಮಿಂಗ್ ಪೂಲ್ ಹೊಡೆಯೋದು ಬೇರೆ.
ಇದು. ನಾ ಅದೇ ಎಲ್ಲ ಹುಡುಕ್ತೀನಿ ನಾನು. ಅಷ್ಟು ದೊಡ್ಡದಕ್ಕೆ ಅದು ಆಗಲ್ಲ ಅನಿಸುತ್ತೆ. ಸೊ ನೋಡಿ ಫ್ರೆಂಡ್ಸ್, ಇಲ್ಲಿ ಎಲ್ಲ ಥರದ್ದು ಮಕ್ಕಳಿಗೆ ಆಟಿಕೆಗಳು ಸಿಗುತ್ತೆ. ನಾವು ಲಾಸ್ಟ್ ಟೈಮ್ ಇಲ್ಲೇ ಬಂದು ತಗೊಂಡೋಗಿದ್ದು, ವೀಡಿಯೋ ಮಾಡಿರಲಿಲ್ಲ ಅಷ್ಟೇ, ಅಂದರೆ ಶಾರ್ಟಾಗಿ ಮಾಡಿದ್ದೆ. ನೋಡಿ, ಈ ಫೋನ್ ತಗೋಗಿದ್ದೀನಿ ನಮ್ಮ ಸುಬ್ಬುಗೆ, ಒಂದೇ ದಿನ ಕಾಲ್ ಮಾಡಿಕ್ಕವನೆ. ಮಕ್ಕಳು ಸರಿ ಇಲ್ಲ ಫ್ರೆಂಡ್ಸ್. ಇದೊಂದೇ ಇರೋದು ಅನ್ಕೋತೀನಿ. ಇದೊಂಥರ ಚೆನ್ನಾಗಿತ್ತು ವಿಷಯ.
ನಿನ್ನ ಮಗ ಯಾವ್ದು ಹೇಳಿ ಸ್ವಲ್ಪ.
ಎಸ್ ಫ್ರೆಂಡ್ಸ್, ಅದಕ್ಕೆ ನನಗೂ ಇನ್ವೆಸ್ಟ್ ಮಾಡೋಕ್ಕೆ ಇಷ್ಟ ಇಲ್ಲ. ಮೊನ್ನೆ ತಗೊಂಡೋಗಿದ್ದು ಒಂದು ಹೆಸ್ರು ಹೇಳೋಕ್ಕೂ ಒಂದು ಇಲ್ಲ. ಓ, ಅಷ್ಟೊಂದು ಐತೆ ವಿಷಯ ಇಲ್ಲಿ. ನೀನು ಹಾಕಿದ್ದ ಇದು? ನೀನು ಅಲ್ಲಾಡ್ತೈತೆ. ನಾನು ಕೇಳು, ಇಂಥದ್ದು ಇನ್ನೊಂದು ಕೊಡಿ. ನೋಡಿ.
ಹೊಡಿಬೋದಾ?
ಹ್ಞೂ, ಈ ಥರ ತಗೊಂಡೋಗಿದೆ. ಇದನ್ನೆಲ್ಲ ಹಾಳು ಮಾಡಿದ್ದಾನೆ ಫ್ರೆಂಡ್ಸ್, ಒಂದು ಇಲ್ಲ ಇದು. ನೋಡಿ, ಇಲ್ಲಿ ಟಾಯ್ಸು, ಕಾರ್ಸು ಎಲ್ಲ ಸಿಗುತ್ತೆ. ಒಂದು ಕಾರ್ ಕೊಡಿಸ್ಬೇಕು ಅಂತ ಇದ್ದೀನಿ. ಅವನು ಕೊಡಿಸಿದ್ರೆ ನಂಗೆ ಕೊಡಿಸಿಲ್ಲ ಅಂತ ಅವನು ಅಳ್ತಾನೆ. ಅದಕ್ಕೆ ಸುಮ್ಮನೆ ಇದ್ದೀನಿ ಫ್ರೆಂಡ್ಸ್, ಅಷ್ಟೆ. ಇದೊಂದು ಇಂಟ್ರೆಸ್ಟಿಂಗು, ಇಷ್ಟ, ನನಗೂ ಇಷ್ಟ, ಯಶಿಗೂ ಇಷ್ಟ. ನೋಡೋಣ. ಚಿಕ್ಕದು 80 ರುಪೀಸ್ ಅಂತ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಸ್ವಲ್ಪ ಕಾಸ್ಟ್ಲಿನೇ ಇಲ್ಲಿ, ಟು ಬಿ ಫ್ರ್ಯಾಂಕ್. ನೋಡಿ, ಸ್ವಿಗ್ಗಿ ಡೆಲಿವರಿ ಬಾಯ್.
ಸೊ ಫ್ರೆಂಡ್ಸ್, welcome back. ಇವಾಗ ನಾವು ಶಾಪ್ಗೆ ಹೋಗಿ, ಶಾಪಲ್ಲಿ ಇವತ್ತು ಮೈಸೂರು ಕ್ರೇಪ್ ಸಿಲ್ಕ್ದು ವಿಡಿಯೋ ಮಾಡಿದ್ದೀನಿ. ಸೊ ಹಂಗೆ ಗಾಡೀಲಿ ಬರುವಾಗ ಅದನ್ನು ಎಡಿಟ್ ಮಾಡಿಕೊಂಡೇ ಬಂದೆ. ಆಲ್ಮೋಸ್ಟ್ ರೆಡಿ, ಅಪ್ಲೋಡ್ ಮಾಡೋಕ್ಕೆ ಇಟ್ಟಿದ್ದೀನಿ. ಯಾಕೋ ಇವತ್ತು ಸ್ವಲ್ಪ ವೈಫೈ ಸ್ಲೋ ಇದೆ, ಗೊತ್ತಿಲ್ಲ ಯಾಕೆ ಅಂತ. ಅಪ್ಲೋಡ್ ಮಾಡೋಕ್ಕೆ ಟೈಮ್ ತಗೊಳುತ್ತೆ, ಅದಕ್ಕೆ ಇವಾಗಲೇ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಬೆಳಗ್ಗೆ ಆದರೆ ಕಷ್ಟ ಆಗುತ್ತೆ ಅಂತ. ಸೊ ಏನಕ್ಕೆ ಹೋಗಿದ್ವಿ ಅಂದರೆ, ನಾವು ಪೀಪಲ್ಸ್ ಮಾರ್ಟ್ಗೆ, ಅಂದರೆ ನಮ್ಮ ಶಾಪಿಂದ ಸ್ವಲ್ಪ ದೂರನೇ ಇದೆ, ಬಟ್ ಸ್ಟಿಲ್ ನಾವು ಹೋಗಿದ್ವಿ. ಅಂದರೆ ಎಲ್ಲ ನಮಗೆ ಬೇಕಾಗಿರುವಂಥ ಎಸೆನ್ಷಿಯಲ್ ಥಿಂಗ್ಸ್ ಎಲ್ಲ ಪೀಪಲ್ ಮಾರ್ಟಲ್ಲಿ ಸಿಗುತ್ತೆ, ಎಲ್ಲ ಥರ ಸಿಗುತ್ತೆ. ಸೊ ಅಲ್ಲಿ ಸಿಗ್ಬೋದೇನೋ ಅಂತ ಹೋದ್ವಿ, ಬಟ್ ಸಿಕ್ತು. ಸೊ ಏನಕ್ಕೆ ಹೋಗಿದ್ವಿ ಅಂದರೆ, ಇವತ್ತು ನಾವು ಅಮೆಜಾನ್ನಲ್ಲಿ ಇದು ಒಂದು ಆರ್ಡರ್ ಮಾಡಿದ್ವಿ. ಸೊ ಇದ್ರದ್ದು ವ್ಲಾಗ್ನ ನಾನು ನೆಕ್ಸ್ಟ್ ಶೇರ್ ಮಾಡ್ತೀನಿ, ಅದು ಯೂಸ್ ಹೆಂಗೆ ಮಾಡ್ತೀವಿ ಅಂತ. ಸೊ ಇದು ಬಂದು ಸ್ವಿಮ್ಮಿಂಗ್ ಪೂಲ್. ಸ್ವಿಮ್ಮಿಂಗ್ ಪೂಲ್ನ ಯಶುಗೆ ಅಂತ ತರಿಸ್ಕೊಂಡಿರೋದು. ಯಾಕೆ ಅಂತ ಕೇಳೋದಾದರೆ, ಇವಾಗಂತೂ ಸಮ್ಮರ್ ಹಾಲಿಡೇಸ್ ಇರೋದ್ರಿಂದ ಬಿಸಿಲಲ್ಲಿ ಸುತ್ತುತ್ತಾ ಇರ್ತಾನೆ, ಬೀದಿ ಬೀದಿ ಸುತ್ತುತ್ತಾನೆ. ಯಾಕೆ ಅಂದರೆ ಮಕ್ಕಳ ಜೊತೆ ಆಟ ಆಡಬೇಕು ಅವನು. ನಮ್ಮ ಮನೆ ಸ್ವಲ್ಪ ಲಾಸ್ಟ್ ಇರೋದ್ರಿಂದ ಹುಡುಗರೆಲ್ಲ ಸ್ವಲ್ಪ ದೂರದಲ್ಲೇ ಸಿಗೋದು. ಸೊ ಅವ್ರನ್ನ ಹುಡ್ಕೊಂಡು ತುಂಬ ಸುತ್ತಾಡ್ತಾನೆ ಬಿಸಿಲಲ್ಲಿ. ಮತ್ತು ಅವ್ರಿಗೆ ಏನಾದರೂ ಒಂದು ಇಂಟ್ರೆಸ್ಟಿಂಗ್ ಥಿಂಗ್ ಹೇಳಬೇಕು ಅವನು. ಅವ್ರು ಏನಾದರೂ ನಮ್ಮ ಮನೆ ಹತ್ರ ಬಂದು ಆಟ ಆಡಬೇಕು ಅಂದರೆ ಅವ್ರಿಗೇನಾದರೂ ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಹೇಳಬೇಕು. ಅದಕ್ಕೆ ನಮ್ಮ ಮನೆ ಹಿಂದೆಗಡೆ ತೊಟ್ಟಿ ಇದೆ, ಹಸುದು ತೊಟ್ಟಿ. ಅದು ಹಸುಗೆ ನೀರಿಡೋಕ್ಕೆ ಅಂತ ನಾವು ಆ ತೊಟ್ಟಿ ಮಾಡಿಸಿರೋದು. ಹಾಗೆ ಆ ತೊಟ್ಟಿಲಿ ಈಜು ಹೊಡೆಯೋಕೆ ಹೋಗ್ತಾರೆ ಮಕ್ಕಳೆಲ್ಲ. ಸೊ ನಮಗೇನು ಭಯ ಅಂದರೆ, ಬೇರೆ ಮಕ್ಳಿಗೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ನಾವು ರೆಸ್ಪಾನ್ಸಿಬಿಲಿಟಿ ತೊಗೊಳಕ್ಕಾಗಲ್ಲ. ಎನಿ ಟೈಮ್ ನಾವು ನೋಡ್ಕೊಂಡು ಕೂತಿರಲ್ಲ. ಮತ್ತು ಯಾವಾಗ ಹೋಗ್ತಾರೆ ಯಾವಾಗ ಬರ್ತಾರೋ ಗೊತ್ತಿಲ್ಲ. ಮತ್ತು ಇನ್ನೊಂದು ಮೇನ್ ಥಿಂಗ್ ಏನಂದರೆ, ನೀರು ಕ್ಲೀನಾಗಿರಲ್ಲ ಪ್ರತಿ ಸರಿನೂ. ಫ್ರೆಶ್ ವಾಟರ್ ಬರುತ್ತೆ, ಹಸ್ಗಳ್ಗೆ ಇಟ್ಬಿಡ್ತಾರೆ, ನೀರು ಹಾಗೆ ಸ್ಟೋರ್ ಇರುತ್ತೆ ಅದು. ಸೊ ಫ್ರೆಶ್ ಆಗಿರಲ್ಲ ನೀರು ಯಾವಾಗ್ಲೂ. ಮಕ್ಳಿಗೆ ಇನ್ಫೆಕ್ಷನು, ಇರಿಟೇಷನು, ರ್ಯಾಷಸ್ ಇದೆಲ್ಲ ಆಗ್ಬೋದು. ಲಾಸ್ಟ್ ಟೈಮ್ ಹಂಗಾಗಿತ್ತು. ಅದಕ್ಕೆ ಇವತ್ತು ಸಮ್ಮರ್ ಹಾಲಿಡೇಸ್ ಬಂದಾಗಿಂದ ಪ್ಲ್ಯಾನಲ್ಲಿ ಇದ್ದ ಅವನು, ಬಟ್ ಅದನ್ನು ನಿಲ್ಲಿಸಿ ನಾವೇ ಸ್ವಿಮ್ಮಿಂಗ್ ಪೂಲ್ ಬುಕ್ ಮಾಡಿಕೊಡ್ತೀವಿ, ಅಲ್ಲಿಗೆ ಹೋಗಬೇಡ ಅಂತ ಹೇಳಿ ಫೈನಲಿ ನಿಮ್ಗೆ ಅಲ್ಲಿ ಕಾಣ್ತಾ ಇರ್ಬೋದು ಯೆಲ್ಲೋ ಕಲರ್ ನೋಡಿ. ಸೊ ಅದು ಸ್ವಿಮ್ಮಿಂಗ್ ಪೂಲ್ 8 ಫೀಟ್ ಇದೆ. ಸರಿ, ಸ್ವಿಮ್ಮಿಂಗ್ ಪೂಲ್ ಎಷ್ಟು ಫೀಟ್ ಇರೋದು?
ಹಾಂ.
ಎಷ್ಟು ಫೀಟ್ ಇರೋದು?
5.
5?
ಗೊತ್ತಿಲ್ಲ.
8 ಅನ್ಕೋತೀನಿ.
8 ಅಡಿ ಬರ್ತದ ಉದ್ದ.
ಉದ್ದನೇ 8 ಅಡಿನೇ.
ಹಾಂ, ಹೈಟು.
ಹೈಟು ಗೊತ್ತಿಲ್ಲ ಫ್ರೆಂಡ್ಸ್, ನಾನು ಹೇಳ್ತೀನಿ ನಿಮಗೆ. ಬೇಕಿದ್ರೆ ಲಿಂಕ್ ಬೇಕಿದ್ರೆ ನಾನು ಮೆನ್ಷನ್ ಮಾಡ್ತೀನಿ. ನಾವು ಸ್ವಲ್ಪ ದೊಡ್ಡದೇ ತರಿಸ್ಕೊಂಡಿದ್ದೀವಿ.
ಸುಬ್ಬುಗೂ ಅವನಿಗೂ ನೀರಲ್ಲಿ ಆಡೋದು ಇಷ್ಟ. ಸೊ ಮಕ್ಕಳಿಬ್ರು ಆಡಲಿ, ಸ್ವಲ್ಪ ನೀರು ಇಟ್ಬಿಟ್ಟು ಸುಬ್ಬುಗೂ ಆಡಿಸ್ಬೋದು ಅಂತ ಸ್ವಲ್ಪ ದೊಡ್ಡದೇ ತೊಗೊಂಡಿದ್ದೀವಿ. ಪ್ರೈಸ್ ಎಷ್ಟು?
2700.
2700 ರೂಪಾಯಿ. 2700 ರೂಪಾಯಿ. ಇವ್ರ ಮಕ್ಕಳು ಈಜೊಡಿಯೋಕ್ಕೆ 2700 ರೂಪಾಯಿ ಕೊಟ್ಟಿರೋದು ಇವಾಗ. ಸೊ ಅದನ್ನು ಬ್ಲೋ ಮಾಡೋಕ್ಕೆ ನಾವು ನಾರ್ಮಲ್ ಬ್ಲೋಲ್ಲಿ ಟ್ರೈ ಮಾಡಿದ್ವಿ, ಬಟ್ ಅದಾಗಲಿಲ್ಲ. ನಾವು ಇವತ್ತು ಪೀಪಲ್ಸ್ ಮಾಡ್ಕೋದ್ವಿ. ಸೊ ಇದನ್ನು ತಗೋಬಿಟ್ಟು ಬರೋಕ್ಕೆ, ಬ್ಲೋ ಮಾಡೋಕ್ಕೆ. ಸೊ ಇದಕ್ಕೆ ಬಂದು 400 ಸಮಥಿಂಗ್ ಏನೋ, ಎಲ್ಲ ಓವರಾಲ್ ಸೇರಿ 3000 ಆಗಿದೆ. ಸೊ ನಾಳೆ ಅದು ಅನ್ಬಾಕ್ಸ್ ಮಾಡಿಬಿಟ್ಟಿದ್ದೀವಿ, ಯಾಕಂದರೆ ಮಧ್ಯಾಹ್ನ ಬಂದಿದ್ದರಿಂದ ಅವ್ನು ಮಧ್ಯಾಹ್ನ ನಾನು ಈಜೊಡಿಲೇಬೇಕು ಅಂದ. ನೋಡಿದ್ರೆ ಬ್ಲೋ ಹೊಡಿಯೋದು ಅದರಲ್ಲಿ ಇರಲಿಲ್ಲ. ಸೊ ಇದನ್ನು ಇವತ್ತು ತೊಗೊಬಿಟ್ಟು ಬಂದ್ವಿ. ಅದೇ ಪೀಪಲ್ಸ್ ಮಾಡ್ಕೋಗಿದ್ವಲ್ಲ ಅಲ್ಲಿ. ನಾಳೆ ಇದರಲ್ಲಿ ಬ್ಲೋ ಮಾಡಿ ಅದನ್ನು ಯೂಸ್ ಮಾಡಬೇಕು. ಸೊ ನೆಕ್ಸ್ಟು ಇದೊಂದು ಹೇರ್ ಡ್ರೈಯರ್, ಅಂದರೆ ಏನಂತಾರೆ, ಹೇರ್ ಡ್ರೈಯರ್ ಏನೇ ಇದು ತೊಗೊಬಂದ್ವಿ. ನಾನೇನು ಇದನ್ನು ಯೂಸ್ ಮಾಡಲ್ಲ. ಇದು ಜಸ್ಟು ನಮಗೆ ಸಿಸ್ಟಮ್ ಟೇಬಲ್ ಏನಿದೆ ಅದಕ್ಕೆ ಬ್ಲೋ ಮಾಡೋಕ್ಕೆ ಬೇಕಿತ್ತು. ಸೊ ಅದಕ್ಕೆ ತಗೊಬಿಟ್ಟು ಬಂದೆ. ಯಾಕಂದರೆ ಎನಿ ಟೈಮಲ್ಲಿ ಧೂಳು ಧೂಳು ಧೂಳು. ಸೊ ಎಷ್ಟು ಕ್ಲೀನ್ ಮಾಡಿದ್ರು ಮತ್ತೆ ಮತ್ತೆ ಹಂಗೆ ಆಗೋದು. ಸೊ ಫೈನಲಿ ಇನ್ನೇನು ಹಬ್ಬಕ್ಕೆಲ್ಲ ಕ್ಲೀನ್ ಮಾಡಬೇಕಲ್ಲ. ಸೊ ನಮ್ಮ ಹತ್ರ ಇದು ಒಂದು ಬೇಕಿತ್ತು, ತಗೊಬಿಟ್ಟು ಬಂದ್ವಿ. ಇದು ಸಿಸ್ಕಾ ಬ್ರ್ಯಾಂಡು, ಸಿಸ್ಕಾ LED ಬಲ್ಬ್ಗಳೆಲ್ಲ ಕೇಳಿರ್ತೀರಲ್ಲ, ಸೊ ಆ ಬ್ರ್ಯಾಂಡು. ಇದು 700 ಸಮಥಿಂಗ್ ಏನೋ ಆಯಿತು ಅಷ್ಟೇ. ಸೊ ಅಷ್ಟೇ ಫ್ರೆಂಡ್ಸ್. ಇನ್ನು ಶಾಪ್ಗೆ ನನಗೆ ಪೆನ್ಗಳು ಬೇಕಿತ್ತು. ಸೊ ಫುಲ್ ಒಂದು ಪೆನ್ ತೊಗೊಬಂದೆ. ಮತ್ತು ಒಂದು ಸೀಸರ್, ಇದು ಚೆನ್ನಾಗಿ ಅನಿಸ್ತು, ಯಾಕೆ ತಂದೆ ಅಂತ ಗೊತ್ತಿಲ್ಲ, ನೋಡಿದ ತಕ್ಷಣ ಇಷ್ಟ ಆಯಿತು, ಅದಕ್ಕೆ ತೊಗೊಬಂದೆ. ನೆಕ್ಸ್ಟು ಇದು ಒಂದೆರಡು ಮಾರ್ಕರ್ ಬೇಕಿತ್ತು, ಚಿಕ್ಕ ಚಿಕ್ಕದು ಅದು. ಮತ್ತು ಟೇಪ್ಸು, ಚಾಕ್ಲೇಟ್ಸು ಅಷ್ಟೇ, ಇನ್ನೇನಿಲ್ಲ ಫ್ರೆಂಡ್ಸ್. ಅಷ್ಟೇ. ಇವಾಗ ನಮ್ಮನೆ ಹುಲಿನ ಬೋನ್ಗೆ ಹಾಕ್ಬಿಟ್ಟು ಮಲಗಿಸಿದ್ದೀನಿ. ಬೆಳಗ್ಗೆ ಎದ್ದರೆ ರಾತ್ರಿನೇ ಮಲಗೋದು ಹುಲಿ. ಸೊ ಇವತ್ತು ಸಂಡೇ ಸ್ಪೆಷಲ್ ಬಂದು ಬೆಳಗ್ಗೆ ನಾನು ಚಿಕನ್ ಫ್ರೈ ಮಾಡಿ ಚಪಾತಿ ಮಾಡಿದ್ದೆ. ಮತ್ತು ಮಧ್ಯಾಹ್ನದ ಊಟಕ್ಕೆ ಕೈಮಾ ಸಾಂಬಾರು ಮಾಡಿದ್ದೆ. ಸೊ ಅದೇ ಊಟ ಮಾಡ್ಕೊಬಿಟ್ಟು ಬಂದು. ಸೊ ಅಷ್ಟೇ ಫ್ರೆಂಡ್ಸ್, ನಾಳೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಸೊ ಈ ವ್ಲಾಗ್ ಬರೋಕ್ಕಿಂತ ಮುಂಚೆ ಶಾಪಲ್ಲಿರೋಂಥ ಕ್ರೇಪ್ ಸಿಲ್ಕ್ ಸ್ಯಾರಿದು ವಿಡಿಯೋ ಬಂದಿರುತ್ತೆ, ನೋಡಿ. ಇನ್ನು ನೀವು ನೋಡಿಲ್ಲ ಅಂದರೆ ಈ ವ್ಲಾಗ್ ನೋಡಿದ್ಮೇಲೆ ಹೋಗಿ ನೋಡಿ. ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ. ಸೊ ನಿಮ್ಗೆ ಬೇಕಿದ್ದರೆ, ನಾನು ನಿಮಗೆ ಜೆನ್ಯೂನ್ ಆಗಿ ಸ್ಯಾರಿ ಕಳಿಸ್ತೀನಿ ಅಂತ ಅನಿಸಿದ್ರೆ ಖಂಡಿತವಾಗ್ಲೂ ಆರ್ಡರ್ ಪ್ಲೇಸ್ ಮಾಡಿ. ಸ್ಯಾರಿ ಕ್ವಾಲಿಟಿ ಆಗಿರ್ಬೋದು, ರೀಸನಬಲ್ ಆಗಿದೆ ಪ್ರೈಸ್ ಅಂತಲೇ ಹೇಳ್ಬೋದು. ಸೊ ಇಷ್ಟೇ. ನೆಕ್ಸ್ಟ್ ನಾನು ನಾಳೆ ಬೆಳಗ್ಗೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಸೊ ಗುಡ್ ಮಾರ್ನಿಂಗ್. ಏನು ಮಾಡ್ತಾ ಇದ್ದೀರಾ
ನೋಡ್ರಿ, ಆಟ ಆಡ್ತಾವ್ರೆ.
ಸುಬ್ಬು? ಏನು ಮಾಡ್ತಾ ಇದ್ದೀರಾ?
ಹಾ, ಹೇಳು.
ಊರಿಗೆ ಮುಂದಾಗ ಮಾಡ್ಬಿಡ್ತಾನೆ ಆಯ್ ಅಂತ. ಇಲ್ಲ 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 ಇಲ್ಲ.
ಅಮ್ಮ, ಮಾವ ಹೋಗುವಾಗ ಹೇಳ್ಬಿಟ್ಟು ಹೋಯ್ತಲ್ಲ ಜಗಳಾಡ್ಬೇಡಿ ಅಂತ.
ಹ್ಞೂ ಹ್ಞೂ.
ಯಾಕೆ ಹೇಳ್ತು?
ಯಾರಿಗೆ ಏನನ್ನ ಮನೇಲಿ ಬಂದ್ಬಿಡ್ತವೆ, ಮಾತಾಡ್ಬೇಡ್ರಿ ಅಂತ ಹೇಳ್ಬಿಟ್ಟು.
ನಮ್ಮ ಅತ್ತೆ ಹತ್ರ ನಾನು ಯಾವಾಗೂ ಜಗಳ ಆಡ್ತೀನ?
ಅದಕ್ಕೆ ಅವ್ರು ಹೇಳಿರೋದು.
ನೋಡ್ದ ಕೊಬ್ಬು.
ಇಲ್ಲಿ ನೋಡಿ.
ಯಾಕೋ ಯಶು ಜಗಳ ಆಡೋದು ನಾನು?
ಏನಾದ್ರು ತಪ್ಪು ಮಾಡಿದ್ರೆ.
ಏನು, ನಿಮ್ಮ ಅಮ್ಮ ಏನಾದ್ರು ತಪ್ಪು ಮಾಡಿದ್ರೆ ಕಾಯ್ತೀನ ನಾನು?
ಅಲ್ಲ, ನೀನು.
ಹ್ಞೂ, ಅವಳು ತಪ್ಪು ಮಾಡಿದ್ರೆ ಕಾಯ್ತೀನಲ್ಲ.
ಏನೂ ಇಲ್ಲ, ನಮ್ಮ ಅತ್ತೆ ಮೇಲೆ ಸ್ವಲ್ಪ ಲವ್ ಜಾಸ್ತಿ ನನಗೆ.
ಪ್ರೀತಿಗೆ ಜಗಳ ಬರೋದು, ಅದಕ್ಕೆ ಅಡ್ಜಸ್ಟ್ ಮಾಡ್ಕೊಳ್ಳೋದು ನಾನು. ಯಾಕೆ ಹೇಳು?
ಓ ಭ್ರಮೆ, ಅಡ್ಜಸ್ಟ್ ಮಾಡ್ಕೊಂಡು.
ಇನ್ನೊಂದು ನಿಮಿಷಕ್ಕೆ ಸರೋಯ್ತಾಳೆ ಅಂತ.
ಆಮೇಲೆ ಯಾಕೆ ಬರೋದು ಅಂತ ಒಂದು ವಿಷಯ ಹೇಳ್ತೀನಿ.
ಹ್ಞೂ.
ಯಾಕೆ ಅಂದರೆ ಇವಾಗ ನಾನು ಯಶುಗೆ, ಯಶು ಅದು ಮಾಡಬೇಡ ಅಂತ ಅಂತ ಇರ್ತೀನಿ, ಹೇಳ್ತಾ ಇರ್ತೀನಿ ಯಶುಗೆ.
ಹ್ಞೂ.
ಅವಾಗ ನಮ್ಮ ಅತ್ತೆ ಬಂದು ಮಾಡ್ಬಿಟ್ಟು ಎತ್ತಿಕ್ಬಿಡು ಅಂತ ಹೇಳ್ತಾರೆ. ಅಂದರೆ ಈ ಓವರಲ್ಲಿ ಏನಂದರೆ ಏತಿ ಅಂದರೆ ಪ್ರೇತಿ ಅನ್ನೋದು.
ಏತಿ ಅಂದ್ರಲ್ಲ, ಪ್ರೇತಿ ಅನ್ನಲ್ಲ, ಮಗಿನ್ ಬೈತಾರಲ್ಲ ಅನ್ಬಿಟ್ಟು ಆಡ್ಬಿಟ್ಟು ಎತ್ತಿಕಪ್ಪ ಅಂತ ಹೇಳಿದ್ದೆ.
ಆಡ್ಬಿಟ್ಟು ಎತ್ತಿಕ್ಬಿಡು, ಇಲ್ಲ ಮಾಡ್ಬಿಟ್ಟು ಒಂದು ನಿಮಿಷ ಬಿಟ್ಕೊಂಡು ತಿರ್ಗಾ ಅಲ್ಲೇ ಕುತ್ಕೊಬಿಡು, ಆ ಥರ ಹೇಳೋದು ನಮ್ಮ ಅತ್ತೆ.
ಹ್ಮ್, ಹೌದು.
ಅವಾಗ
ಅದಕ್ಕೆ ನಮ್ಮಮ್ಮ ಬೈಯೋದು.
ನೀವ್ರಮ್ಮ ಬೈದ್ಬಿಟ್ರೆ ಯಾಕೆ ಬೈಸ್ಕೊಂತಾನ?
ಬೈಯ, ಅಯ್ಯೋ ಬೈಯಕ್ಕೆ ಬಿಡ್ತಾರಾ? ತಿರ್ಗಿಸಿ ಬೈತಾರೆ ಬಾಯಿಗೆ ಬಂದಂಗೆ. ಆಮೇಲೆ ಸುಮ್ಮನೆ ಆಗ್ಬಿಟ್ಟು ಕೋಪ ಮಾಡಿಕೊಂಡು ಕಂಟ್ರೋಲ್ ಮಾಡಿಕೊಂಡು ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಬಂದು ನಾನೇ ಮಾತಾಡ್ಸ್ತೀನಿ.
ನಾನ್ ಬೈಯದೆ. ಇಲ್ಲ ಇಲ್ಲ.
ಇಲ್ಲ ಇಲ್ಲ, ಆಮೇಲೆ
ಹ್ಞೂ, ಮಾತಾಡ್ಸ್ಬೇಕು. ಏನ್ ನಾನ್ ದೊಡ್ಡೋಳ, ಇವ್ರು ದೊಡ್ಡೋಳು?
ನೋಡಿ ಹಿಂಗೆ. ಅದಕ್ಕೆ ಫ್ರೆಂಡ್ಸ್
ಹಂಗೇನ್ ನಾನು ಇದ್ ಮಾಡಲ್ಲ, ನಾನೇ ಮಾತಾಡ್ಸ್ತೀನಿ, ಇಲ್ಲ ಅವಳೇ ಮಾತಾಡ್ಸ್ತಾಳ ಅವೆಲ್ಲ ಏನು.
ಯಾವಾಗೂ ಏನು ಜಗಳ ಆಡಲ್ಲ.
ನಾವು ಏನಕ್ಕೆ ಕಾಯ್ಬೇಕು ಜಗಳನ?
ಆಮೇಲೆ ಮಾತಾಡದೆ ಮ್ಯಾಕ್ಸಿಮಮ್ 1-2 ಡೇಸ್ ಇರ್ಬೋದು ಅಷ್ಟೇ. ಆಮೇಲೆ
ಒಂದಿನ ಅರ್ಧ ದಿನ ಇರ್ತೀವಿ ಅಷ್ಟೇ, ಮಾತಾಡ್ಬಿಡ್ತೀವಿ.
ಅಷ್ಟೆ. ಆಮೇಲೆ ಮಾತಾಡಿ ಅದೊಂಥರ ನಮ್ಮ ಅತ್ತೆಗೆ, ನನಗೆ ನಮ್ಮ ಅತ್ತೆ ಮೇಲೆ ಲವ್ ಜಾಸ್ತಿ, ನಮ್ಮ ಅತ್ತೆಗೇನು ಲವ್ ಇಲ್ಲ ಅಷ್ಟೆ.
ಓಹ್, ಏ ಬಿಟ್ರಿ ಇನ್ನೇನ್.
ಒಂಚೂರು ಲವ್ ಇಲ್ಲ.
ಈ ನನ್ ಮಗಂಗೆ ಇವನ್ ಮೇಲೆ ಪ್ರಾಣ ಇಟ್ಕೊಂಡಿದ್ದೆ. ಈ ನನ್ ಮಗ ಯಾವಾಗ್ಲೂ ಸಿಕ್ತಂಗೆ ಬೈತಾನೆ, ಹೊಡಿತಾನೆ ಸಿಕ್ದಂಗೆ ಹೊಡಿತಾನೆ.
ಇವಾಗ ಅವನು ಅವನು ಅವ್ನು ನಿಕ್ಕೊಂಡೋದ.
ಈಗ ಅವನು ನಿಂತವನೆ. ಆ ನನ್ ಮಗ ಇನ್ನ ಕೋಪ ಇಟ್ಕೋಬೇಡ ಬಿಡು ಅಂತದೆ ಅಲ್ಲ.
ಏ ಮುಖ ಹುಚ್ಚ. ಸೊ
ಅಬ್ಬ, ರಾತ್ರಿ ಒಂದ್ ಬೆಕ್ ಬಂದ್ಬಿಟ್ಟು ಎಲ್ಲ ಹೆಂಗ್ ಪರ್ಚಿಕ್ಕದ್ ನೋಡು.
ಏಯ್
ಅಲ್ಲಿ ಏನು ಮೇಲ್ಗಡೆ ಕ್ರೀಮ್ ಎಲ್ಲ ಚೆಲ್ಬಿಟ್ಟು ಹೋಗೋಬೇಕು, ಏನು ಅಂತ ಗೊತ್ತಿಲ್ಲ.
ಕೊಳ ಈಗೊಳ ಇಲ್ಲಿ ಇಕ್ಕಿದ್ದೀನಿ.
ಬೆಕ್ ಮರಿಗಳು.
ಕೋಪ ಬಂದಿದೆ ನಮ್ಮ ಸುಬ್ಬುಗೆ.
ಅಲ್ಲೋಡಿ, ಎಲ್ಲ ಕಿತ್ತಿಕ್ಕದೆ ಇಲ್ಲಿ.
ಅಲ್ಲಿ ಜಾಲ್ರ ನೋಡು, ಜಾಲ್ರ.
ಸೊ ಅಷ್ಟೇ ಫ್ರೆಂಡ್ಸ್, ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಪುಳಿಯೋಗರೆ ನಮ್ಮ ಮತ್ತೆ ನಾನು ಬರೋಷ್ಟರಲ್ಲೇ ಮಾಡಿಟ್ಬಿಟ್ಟಿದ್ರು ಅನ್ನ.
ಚಾರ್ಜಿಂಗ್ ಆಗೋದಿಲ್ಲ. ಅನ್ನ ಮಾಡಿದೆ, ಗೊಜ್ಜು ಮಾಡೋಣ ಅಂತ. ಅಷ್ಟೊತ್ತಿಗೆ ಇವನ್ ಬಂದ, ಇವನ್ ಗಾಲ್ ಹಾಕೊಂಡ್ ಕುತ್ಕೊಂಡೆ.
ಸೊ ಗೊಜ್ಜು ನಾನು ಮಾಡಿದೆ ಅಷ್ಟೇ, ನೀನೇನು ಮಾಡಿಲ್ಲ.
ಇದ್ರ ಗೊಜ್ಜು
ಮಧ್ಯಾಹ್ನಕ್ಕೆ ನಮ್ಮ ಅತ್ತೆಯವರು ಇರಲ್ಲ, ನಾನು ಅಡುಗೆ ಮಾಡಬೇಕು.
ಹೌದು, ದಿನ ನಾನೇ ಮಾಡ್ತಾ ಇದ್ದೆ, ಇವತ್ತು ಅವಳು ಮಾಡ್ತಾಳೆ.
ಎಸ್, ಇವತ್ತು ಪಲಾವ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಪಲಾವ್ ಮಾಡಿ, ಹೀರೆಕಾಯಿ ಬಜ್ಜಿ ಮಾಡಿ, ಪಾಯಸ ಮಾಡಿ, ನಮ್ಮ ಅತ್ತೆ ಇಲ್ಲ ಅಂತ ಸೆಲೆಬ್ರೇಟ್ ಮಾಡ್ತಾ ಇದ್ದೀನಿ.
ಖುಷಿಗೆ ನಾನು ಇಲ್ಲ ಅಂತ ಪಾಯಸ ಮಾಡ್ಕೊಂಡ್ ತಿಂತೀನಿ.
ಅಷ್ಟೇ ಫ್ರೆಂಡ್ಸ್, ಇವತ್ತಿನ ವ್ಲಾಗ್. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬಾಯ್ ಬಾಯ್ ಎಲ್ಲ ಬಂಗಾರ.